ಗುಂಜೂರ್ ಮತ್ತು ದೊಮ್ಮಸಂದ್ರ ರಸ್ತೆಯಲ್ಲಿರುವ ಜಾಹೀರಾತು ಬೋರ್ಡ್ ತೆರವು ಕಾರ್ಯ ಕೊಡತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೃಷ್ಣವೇಣಿ ಮತ್ತು ಉಪಾಧ್ಯಕ್ಷರು ಎಂ ಮಂಜುನಾಥ್ ಹಾಗೂ ಸದಸ್ಯರು ಒಮ್ಮತದಿಂದ ಕಟ್ಟುನಿಟ್ಟಿನಿಂದ ಅಧಿಕಾರಿಗಳು ಸಾರ್ವಜನಿಕರಿಗೆ ತೊಂದರೆ ಆಗುತ್ತಾ ಇದ್ದು ಎಂದು ಸಾರ್ವಜನಿಕರ ಹಿತ ಮತ್ತು ಪ್ರಾಣ ಕಾಪಾಡುವುದನ್ನ ನಮ್ಮ ಕರ್ತವ್ಯ ಎಂದು ಎಡಬ್ಲ್ಯೂ ಇ ಚಲುವಯ್ಯ, ಕೊಡತಿ ಗ್ರಾಮ ಪಂಚಾಯಿತಿ ಪಿಡಿಒ ಮುರಳೀಧರ್, ಪಂಚಾಯಿತಿ ಕಾರ್ಯದರ್ಶಿ ನಾಗರಾಜ್ ನಾಯಕ್ ಖುದ್ದು ಉಪಸ್ಥಿತಿಯಲ್ಲಿ ತೆರವು ಕಾರ್ಯ ಪ್ರಾರಂಭ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಉಪಾಧ್ಯಕ್ಷರು M Manjunath N K S T V four news channel ಮುಂದೆ ಮಾತನಾಡಿ, ಇಲ್ಲಿನ ಊರಿನ ಗ್ರಾಮಸ್ಥರು ಪ್ರತಿದಿನ Dommasandra to Varthur Whitefield O form signal ಪ್ರತಿದಿನ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಜನಗಳು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಿಗೆ ಮನವಿ ಪತ್ರ ಸಲ್ಲಿಸಿದರು. ಸ್ಥಳಕ್ಕೆ ಭೇಟಿ ನೀಡಿ ಸ್ಕೂಲ್ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಾ ಇದ್ರು ಅಧಿಕಾರಿಗಳು ಕಣ್ಮುಚ್ಚಿಕೊಂಡು ಕುಳಿತಿದ್ದಾರೆ. ನಾರಾಯಣ ಸ್ವಾಮಿ ಸದಸ್ಯರು, ನಂಜುಂಡರೆಡ್ಡಿ ಸದಸ್ಯರು, ಎಸ್ ಕೆ ರಮೇಶ್ ಮಾಜಿ ಅಧ್ಯಕ್ಷರು, ಸತೀಶ್ ಸದಸ್ಯರು, ಮಹಿಳಾ ಸದಸ್ಯರು ಆಶಾ ಚೀಟಿಬಾಬು ಸದಸ್ಯರು, ಮಮತಾ, ಶೋಭಾ, ವೀಣಾ, ರವಿ ಮಾಜಿ ಉಪಾಧ್ಯಕ್ಷರು, ನಳಿನಾಕ್ಷಿ ಸದಸ್ಯರು, ಅಂತೋನಿ ಟ್ರಾಫಿಕ್ ಪೊಲೀಸರು ಹಾಗೂ ವೈಟ್ ಫೀಲ್ಡ್ ಟ್ರಾಫಿಕ್ ಪೊಲೀಸ್ ಅವರ ಸಹಾಯದಿಂದ ಕ್ರೈನ್ ಸಹಾಯದಿಂದ ತರಿಸಿ ಗ್ಯಾಸ್ ವೆಡ್ಡಿಂಗ್.
ಹಾಕಿದಂತಹ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳನ್ನು ಇವತ್ತು ತೆರವು ಮಾಡುವಂಥ ಕೆಲಸ ಆಗ್ತಾ ಇದೆ. ಕೊಡ್ತಿ ಗ್ರಾಮ ಪಂಚಾಯತ್ ನಾನೊಬ್ಬ ಸದಸ್ಯನಾಗಿ ಎಲ್ಲ ಸದಸ್ಯರ ಒಂದು ಪರವಾಗಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಾರ್ವ ಸಾರ್ವಜನಿಕರು ಬಹಳಷ್ಟು ಅರ್ಜಿಗಳು ಪಂಚಾಯತಿಗೆ ಕೊಟ್ಟಿದ್ದಾರೆ. ಈ ಬೋರ್ಡ್ಗಳಿಂದ ಗಾಡಿ ಓಡಿಸ್ಬೇಕಾದ್ರೆ ಆ ಬೋರ್ಡ್ಗಳಲ್ಲಿ ಹಾಕಿರೋದು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಇದು ವಿಚಾರಗಳನ್ನ ತಿಳ್ಕೊಂತ ಅದರಿಂದ ಆಕ್ಸಿಡೆಂಟ್ಗಳಾಗಿದ್ದಾವೆ. ಹೀಗೆ ಸ ಫುಟ್ಪಾತಲ್ಲಿ ಸಣ್ಣ ಸಣ್ಣ ಬೋರ್ಡ್ಗಳಾಕಿ ಅದರಿಂದ ಆಕ್ಸಿಡೆಂಟ್ಗಳಾಗಿದ್ದಾವೆ. ಸಾರ್ವಜನಿಕ ಜಾಸ್ತಿ ತೊಂದರೆ ಆಗಿದೆ. ಅದೇ ರೀತಿಯಾಗಿ ಸಾರ್ವಜನಿಕರು ಕೊಟ್ಟಂತ ಅರ್ಜಿಗಳ ಮೇರೆಗೆ ನಮ್ಮ ಉಪಾಧ್ಯಕ್ಷರು ಇರ್ಬೋದು, ಪಂಚಾಯತಿ ಅಧ್ಯಕ್ಷ ಇರ್ಬೋದು, ಎಲ್ಲರೂ ಸೇರಿ ಇದನ್ನ ನಾವು ತೆರವುಗೊಳಿಸಲೇಬೇಕು. ಸಾರ್ವಜನಿಕರ ಪರವಾಗಿ ನಾವು ಇರಲೇಬೇಕು. ಸಾರ್ವಜನಿಕರ ಕಷ್ಟಗಳಿಗೆ ನಾವು ಧ್ವನಿಗೂಡ್ಬೇಕಂತೇಳಿ ಏನ್ ಅವತ್ತು ಅರ್ಜಿಗಳನ್ನ ಕೈಗೆತ್ಕೊಂಡು ಇದನ್ನ ಎಲ್ಲಾ ಅಧಿಕಾರಿಗಳು, ಎಲ್ಲ ಯಾವ್ದ್ಯಾವ್ದು ಅಧಿಕಾರಿಗಳಿಗೆ ಸಂಬಂಧಪಡುತ್ತೆ, ಎಲ್ಲ ಡಿ ಸಿಗಿರ್ಬೋದು, ಆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಕಚೇರಿಗೂ, ಮುಖ್ಯಮಂತ್ರಿಗಳ ಕಚೇರಿಗೂ ಇದನ್ನ ತಿಳಿಸುವಂತ ಕೆಲಸ ಮಾಡಿದ್ರು. ಅದೇ ರೀತಿಯಾಗಿ ಸರ್ಕಾರದ ಆದೇಶದ ಮೇರೆಗೆ ಎಲ್ಲ ಅಧಿಕಾರಿಗಳೊಂದಿಗೆ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳೊಂದಿಗೆ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗಗಳೊಂದಿಗೆ ಎಲ್ರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಲ್ಲಿ ಈ ಜಾಹೀರಾತು ಫಲಕಗಳನ್ನು ತೆರವುಗೊಳಿಸ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು. Thank you.
ನಮ್ಮ ಈ ಬೋರ್ಡ್ಗಳಿಂದ ಜಾಸ್ತಿ ಅನಾನುಕೂಲ ಆಗ್ತಾ ಇತ್ತು. ಇವತ್ತು ನಾವು ಬೋರ್ಡ್ಗಳು.
ತೆಗಿಬೇಕಂತ ಎರಡು ವರ್ಷದಿಂದ ನಾವು ಇದು ಮಾಡಿದ್ವಿ. ಯಾಕಂದ್ರೆ ಈ ಬೋರ್ಡ್ಗಳಿಂದ ಎಷ್ಟೋ ಜನಗಳಿಗೆ ಗಾಡಿಗಳು ಟರ್ನಿಂಗ್ ಮಾಡೋ ಕಾಣಿಸ್ತಾ ಇರಲಿಲ್ಲ, ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ದನ ಕರುಗಳು ಎಷ್ಟೋ ಹೋಗಿದೆ. ನಮ್ಮ ಸರ್ಜಾಪುರ ರೋಡಲ್ಲಿ ಕೊಟ್ಟಿಯಿಂದ ನಮ್ಮ ತುಮಕೂರು ಗಂಟ ಎಷ್ಟೋ ದನ ಕರುಗಳು ಆಕ್ಸಿಡೆಂಟ್ ಅಲ್ಲಿ ಜಾಸ್ತಿ ತೀರ್ಕೊಂಡಿದೆ. ನಾವು ಈ ಬೋರ್ಡ್ಗಳು ತೆಗಿಬೇಕಂತ ಜಾಸ್ತಿ ದುಡಿತಾ ಇದ್ವಿ. ಆದ್ರೆ ನಮ್ಗೆ ಸರ್ಕಾರ ಕಡೆಯಿಂದನೇ ಅನುಮತಿ ಸಿಕ್ತು ಬೋರ್ಡ್ಗಳು ತೆಗಿಬೇಕಂತ. ಈ ದಿನ ನಾವು ಎಲ್ಲ ಒಟ್ಟಾಗಿ ಸೇರಿ ಈ ಬೋರ್ಡ್ಗಳು ತೆಗಿಬೇಕಂತ ತೆಗಿತಾ ಇದ್ದೀವಿ. ಇದನ್ನ ಯಾವ ಪಂಚಾಯತಿಯಲ್ಲಿ ಯಾವುದೇ ಪರ್ಮಿಷನ್ ತಗೊಂಡಿರಲಿಲ್ಲ. ಅದು ಹಾಕ್ರಿ ಹಾಕ್ರಿ ಹಾಕ್ರಿ, ನಾವು ಬೆಳಗ್ಗೆ ಹೋಗಿ ನಾವು ಸರ್ವ್ ಮಾಡಿದವಾಗ ಏ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಎಲ್ಲ ಹೇಳ್ಕೊಂಡು ಬೋರ್ಡ್ಗಳು ಕಾಂಕ್ರೀಟ್ ಆಗಿ ನಿಲ್ತಾ ಇದ್ರು. ಸರ್ಜಾಪುರ ರೋಡಲ್ಲಂತೂ ಅತಿ ಹೆಚ್ಚಾಗಿದೆ, ಒಂದು ಇಪ್ಪತ್ತೈದು ಮೂವತ್ತು ಬೋರ್ಡ್ ಇದೆ. ಅದಕ್ಕೋಸ್ಕರ ಇವತ್ತೆಲ್ಲ ತೆರವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಕುರ್ತಿ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಇಲ್ಲಿ ಅನಧಿಕೃತವಾಗಿ ಬೋರ್ಡ್ಗಳು ಹಾಕೊಂಡು ಇದು ಮಾಡ್ತಾ ಇದ್ರು. ಅದನ್ನೆಲ್ಲ ಸರ್ಕಾರ ಆದೇಶದಂತೆ ನಾವು ಇವತ್ತೆಲ್ಲ ತೆರವು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಆಮೇಲೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು, K K D C L ಅಧಿಕಾರಿಗಳು ಅವ್ರ ಮುಖಾಂತರ ಇವತ್ತು ತೆರವು ಕಾರ್ಯ ಕಾರ್ಯಾಚರಣೆ ಇಟ್ಕೊಂಡಿದ್ದೀವಿ. ಇದೇ ಥರ ಇನ್ನು ಮುಂದೆ ಎರಡು ಮೂರು ದಿನದಲ್ಲಿ ನಮ್ಮ ಸರ್ಜಾ ನಮ್ಮ ಕುರ್ತಿ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರತಕ್ಕಂಥ ಎಲ್ಲ ಬೋರ್ಡ್ಗಳನ್ನು ತೆಗಿತಾ ಇದ್ದೀವಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇದರಿಂದ ಆಲ್ರೆಡಿ ನಮ್ಮ ಸರ್ಜಾಪುರ ಮೇನ್ ರೋಡಲ್ಲಿರುವಂತಹ ಒಂದು ಬೋರ್ಡಿಂಗ್ ಆಲ್ರೆಡಿ ಕೆಳಗಡೆ ಬಿದ್ದು ಜೀವಕ್ಕೆ ಅಪಾಯ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿಯಾದಂಥ ತೊಂದರೆಗಳಾಗದೇ ಇರಲಿ ಅಂತ ನಾವೆಲ್ಲ ನಮ್ಮ ಸದಸ್ಯರೊಂದಿಗೆ ನಾವೆಲ್ಲರೂ ಕೂಡ ಬಂದು ಇದನ್ನ ತೆರವುಗೊಳಿಸ್ತಾ ಇದ್ದೀವಿ. ಇದಕ್ಕೆ ಸಹಾಯ ಸಹಾಯ ಸಹಕಾರ ಕೊಟ್ಟಿರುವಂತಹ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಎಲ್ಲ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು.